ಹೇಳ್ತಾ ಇದೆ. ಆಚಾರ್ಯರು ಗೀತಾ ತಾತ್ಪರ್ಯದಲ್ಲಿ ಹೇಳ್ತಾರೆ, ಶ್ರೋತ್ರಂ ಚಕ್ಷುಃ ಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರಳಯ ಕಾಲದಲ್ಲಿ ಜಗತ್ತನ್ನೆಲ್ಲ ಭಕ್ಷಣೆ ಮಾಡುವಂತಹ ಭಗವಂತನು ಈ ಜಗತ್ತಿನ ಸ್ಥಿತಿಕಾಲದಲ್ಲಿ ಜೀವರು ಏನು ಮಾಡ್ತಾರೆ, ತಮ್ಮ ಇಂದ್ರಿಯಗಳು ಯಾವುದು, ಕಿವಿ, ಕಣ್ಣು, ಮೂಗು, ಚರ್ಮ, ನಾಲಿಗೆ, ಈ ಇಂದ್ರಿಯಗಳಿಂದ ಅವರು ಏನು ವಿಷಯ ಪದಾರ್ಥಗಳನ್ನು ಜೀವಾತ್ಮರು ಭೋಗಿಸುತ್ತಾ ಇರ್ತಾರೆ. ಕಣ್ಣಿನಿಂದ ಒಳ್ಳೆ ರೂಪ ನೋಡ್ತಾರೆ, ಮೂಗಿನಿಂದ ಒಳ್ಳೆ ವಾಸನೆ ಆಘ್ರಾಣ ಮಾಡ್ತಾರೆ, ನಾಲಿಗೆಯಿಂದ ಒಳ್ಳೆ ರುಚಿ ಪದಾರ್ಥಗಳನ್ನು ತಿಂತಾರೆ. ಜಗತ್ತಿನ ಸ್ಥಿತಿಕಾಲದಲ್ಲಿ ಜೀವರು ತಮ್ಮ ಇಂದ್ರಿಯಗಳ ಮೂಲಕ ಭೋಗಿಸುವಂತಹ ವಿಷಯ ಪದಾರ್ಥಗಳಲ್ಲೂ ಭಗವಂತ ಅವರಲ್ಲಿ ಜೀವರಲ್ಲಿ ಬಿಂಬರೂಪಿಯಾಗಿ ಇದ್ದು ಆ ವಿಷಯ ಜೀವರು ತಿನ್ನುವ ಇಂದ್ರಿಯಗಳ ದ್ವಾರ ಭೋಗಿಸುವ ಪದಾರ್ಥಗಳಲ್ಲಿರುವ ಸಾರಭಾಗವನ್ನು ತಾನು ತಿನ್ನುತ್ತಾನೆ, ಭೋಗಿಸುತ್ತಾನೆ. ಆದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು. ಇನ್ನು ನಮಗೆ ಸಾಮಸಂಹಿತ ಗ್ರಂಥ ಈ ಒಂದು ವಾಕ್ಯವನ್ನು ಹೇಳ್ತಾ ಇದೆ. ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಸಾಮಸಂಹಿತ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಸ ಏತೈರಿಂದ್ರಿಯೈರ್ವಿಷ್ಣುರ್ಭೋಗಾನನುಭವತ್ಯಜಃ ಸ್ವರೂಪೇಣೈವ ಶಕ್ತೋಪಿ ಜೀವದೇಹಸ್ಥಿತೋ ಹರಿಃ ಭುಂಕ್ತೆ ತದಿಂದ್ರಿಯೈರ್ಭೋಗಾಂಶ್ಚುರಿತೈರಿಂದ್ರಿಯೈಃ ಸ್ವಕೈಃ ಜೀವಂ ತದಿಂದ್ರಿಯಾಣ್ಯೇವಂ ಪ್ರಾಣಂಚ ವ್ಯಾಪ್ಯ ಕೃತ್ಸ್ನಶಃ ಭುಂಕ್ತೆ ತದ್ಗುಣಾನ್ ವಿಷ್ಣುರ್ನೈವ ದೋಷಾನ್ ಕದಾಚನ. ಈ ಪ್ರಮಾಣದ ಈ ವಾಕ್ಯದ ಅರ್ಥ ಏನು ಅಂತ ಹೇಳಿದರೆ, ಭಗವಂತ ತನ್ನ ಸ್ವರೂಪ ಇಂದ್ರಿಯಗಳಿಂದಲೇ ಎಲ್ಲವನ್ನೂ ಭೋಗಿಸುವಂತಹ ಸಾಮರ್ಥ್ಯ ಉಳ್ಳವನಾಗಿದ್ದರೂ ಜೀವರ ದೇಹಗಳಲ್ಲಿದ್ದುಕೊಂಡು ತನ್ನ ಇಂದ್ರಿಯಗಳಿಂದ, ಅಂದರೆ ಭಗವಂತ ತನ್ನ ಇಂದ್ರಿಯಗಳಿಂದ ಪ್ರಕಾಶಿತವಾದಂತಹ ಜೀವರ ಇಂದ್ರಿಯಗಳಿಂದ ಭೋಗಗಳಲ್ಲಿ ಸಾರಭಾಗವನ್ನು ಅನುಭವಿಸುತ್ತಾನೆ. ಅಂದರೆ ಇಷ್ಟಕ್ಕೆ ಮುಂಚೆ ಹೇಳಿದಂತೆ ಎಲ್ಲರ ಜೀವರಲ್ಲಿ ಇದ್ದು ಜೀವರ ಇಂದ್ರಿಯರಿಂದ ಜೀವರು ಭೋಗಿಸುವ ವಿಷಯ ಪದಾರ್ಥಗಳಲ್ಲಿರುವ ಸಾರಭಾಗವನ್ನು ಭೋಗಿಸುತ್ತಾನೆ ಅಂತ ಎಂಬ ವಿಷಯವನ್ನೇ ಇನ್ನಿಷ್ಟು ವಿಸ್ತಾರವಾಗಿ ಸಾಮಸಂಹಿತಾ ಗ್ರಂಥದಲ್ಲಿ ಹೇಳ್ತಾ ಇದ್ದಾರೆ. ಭಗವಂತ ತನ್ನ ಸ್ವರೂಪ ಇಂದ್ರಿಯಗಳಿಂದಲೇ ಎಲ್ಲವನ್ನೂ ಭೋಗಿಸುವಂತಹ ಶಕ್ತಿ ಉಳ್ಳವನಾಗಿದ್ದಾನೆ. ಆದರೆ ಜೀವರ ದೇಹಗಳಲ್ಲಿ ಇದ್ದುಕೊಂಡು ಜೀವರ ದೇಹದಲ್ಲಿರುವ ಇಂದ್ರಿಯಗಳು ಯಾರಿಂದ ಪ್ರೇರಿತವಾಗತ್ತೆ, ಯಾರಿಂದ ಪ್ರೇರಣೆಯನ್ನು ಹೊಂದತ್ತೆ, ಯಾರಿಂದ ಆಕ್ಟಿವೇಟ್ ಆಗತ್ತೆ ಅಂತ ಹೇಳಿದರೆ ಭಗವಂತನಿಂದ. ಆ ಇಂದ್ರಿಯಗಳಲ್ಲಿ, ಆ ಇಂದ್ರಿಯಾಭಿಮಾನಿ ದೇವತೆಗಳಲ್ಲಿ ಭಗವಂತ ಇದ್ದುಕೊಂಡು ಆ ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಪ್ರೇರಣೆ ಕೊಟ್ಟರೆ ಆಗ ಇಂದ್ರಿಯಗಳು ಪ್ರೇರಿತವಾಗಿ ಆಯಾ ಇಂದ್ರಿಯಗಳು ಆಯಾ ತಮ್ಮ ತಮ್ಮ ಕೆಲಸಗಳನ್ನು ಮಾಡುತ್ತೆ. ಹಾಗೆ ತನ್ನ ಪ್ರಭಾವದಿಂದ ಜೀವರ ದೇಹದಲ್ಲಿರುವ ಇಂದ್ರಿಯಗಳು ಏನು ಕೆಲಸ ಮಾಡುತ್ತೆ, ಆ ಇಂದ್ರಿಯಗಳು ಏನು ವಿಷಯ ಪದಾರ್ಥಗಳನ್ನು ಭೋಗಿಸತ್ತೆ, ಅಂತಹ ವಿಷಯ ಪದಾರ್ಥಗಳಲ್ಲಿರುವ ಸಾರಭಾಗವನ್ನು ಭಗವಂತ ತಾನು ಅನುಭವಿಸುತ್ತಾನೆ. ಎಲ್ಲ ಜೀವರ ದೇಹಗಳ ಇಂದ್ರಿಯ ಇಂದ್ರಿಯಗಳ ಮೂಲಕ ಅವರು ಅನುಭವಿಸುವ ವಿಷಯ ಪದಾರ್ಥಗಳಲ್ಲಿರುವ ಸಾರಭಾಗವನ್ನು ತಾನು ಭೋಗಿಸುತ್ತಾನೆ. ಆದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು. ಇನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ಬೃಹತ್ ಸಂಹಿತಾ ಎಂಬುವ ವಾಕ್ಯವನ್ನು ಉಲ್ಲೇಖ ಮಾಡ್ತಾ, ಆತ್ಮ ಅಂತರಾತ್ಮೇತಿ ಹರಿರೇಕ ಏವ ದ್ವಿಧಾ ಸ್ಥಿತಃ ನಿವಿಷ್ಟೋ ಹೃದಯೇ ನಿವಿಷ್ಟೋ ಹೃದಯೇ ನಿತ್ಯಂ ರಸಂ ಪಿಬತಿ ಕರ್ಮಜಂ ಅಂತ ಹೇಳ್ತಾ ಇದ್ದಾರೆ. ಇನ್ನು ಭಗವಂತನು ಆತ್ಮ ಮತ್ತು ಅಂತರಾತ್ಮ ಎಂಬ ಎರಡು ರೂಪಗಳಿಂದ ಜೀವರ ಹೃದಯದಲ್ಲಿದ್ದುಕೊಂಡು ಆ ಜೀವರು ಮಾಡುವ ಕರ್ಮದ ಶುಭ ಫಲವನ್ನು ಅನುಭವಿಸುತ್ತಾನೆ ಅಂತೂ ಬೃಹತ್ ಸಂಹಿತಾ ಗ್ರಂಥ ನಮಗೆ ತಿಳಿಸಿಕೊಡ್ತಾ ಇದೆ. ಭಗವಂತನು ಜೀವರ ಹೃದಯದಲ್ಲಿ ಆತ್ಮ ಮತ್ತು ಅಂತರಾತ್ಮ ಎಂಬ ಎರಡು ರೂಪಗಳಿಂದ ಇರ್ತಾನೆ. ಇದ್ದು ಜೀವರು ಕರ್ಮ ಮಾಡುವುದು ಜೀವರ ಸ್ವಭಾವವಾದ ಕಾರಣ ಆ ಜೀವರ ಜೀವರು ಮಾಡುವ ಕರ್ಮದ ಶುಭ ಫಲವನ್ನು, ಅದರಲ್ಲಿರುವ ಸಾರವನ್ನು ತಾನು ಅನುಭವಿಸುತ್ತಾನೆ ಎಂದು ಬೃಹತ್ ಸಂಹಿತೆ ಹೇಳ್ತಾ ಇದೆ. ಇನ್ನು ಒಂದು ಬ್ರಹ್ಮಸೂತ್ರ ಹೇಳ್ತಾ ಇದೆ, ಗುಹಾಂ ಪ್ರವಿಷ್ಟಾವಾತ್ಮಾನೌ ಹಿ ತದ್ದರ್ಶನಾತ್ ಓಂ ಅಂತ ಹೇಳ್ತಾ ಇದೆ. ಜೀವರ ಹೃದಯ ಗುಹೆಯಲ್ಲಿ ಜೀವರ ಹೃದಯ ಗುಹೆಯಲ್ಲಿದ್ದುಕೊಂಡು ಕರ್ಮ ಫಲವನ್ನು ಅನುಭವಿಸುವ ರೂಪಗಳು ಭಗವಂತನದ್ದೇ ಎಂದು ಬ್ರಹ್ಮಸೂತ್ರ ಹೇಳ್ತಾ ಇದೆ. ಜೀವರ ಹೃದಯ ಹೃದಯದಲ್ಲಿ ಹೃದಯ ಗುಹೆಗಳಲ್ಲಿ ಇದ್ದುಕೊಂಡು ಆ ಜೀವರು ಮಾಡುವ ಅವರ ಕರ್ಮ ಫಲಗಳನ್ನು ತಾನು ಅನುಭವಿಸಿ ಜೀವರಿಗೆ ಆ ಕರ್ಮ ಫಲಗಳ ಅನುಭವವನ್ನು ಕೊಡ್ತಾನೆ. ಯಾರು ಅಂತ ಹೇಳಿದರೆ ಆ ಜೀವರ ಹೃದಯ ಗುಹೆಯಲ್ಲಿರುವ ರೂಪಗಳು ಯಾವುದು ಅಂತ ಹೇಳಿದರೆ ಭಗವಂತನದ್ದೇ ಆಗಿದೆ ಎಂದು ಈ ಬ್ರಹ್ಮಸೂತ್ರನು ಸೂತ್ರವು ಹೇಳ್ತಾ ಇದೆ ಅಂತ ಹೇಳ್ತಾ, ಇನ್ನು ನಮ್ಮೆಲ್ಲರಿಗೂ ತಿಳಿದಿರುವಂತಹ ಈ ಶ್ಲೋಕ, ಊಟ ಮಾಡೋ ವೇಳೆಗೆ ನಾವೆಲ್ಲರೂ ಈ ಶ್ಲೋಕವನ್ನು ಹೇಳ್ತೇವೆ. ಮಹಾಭಾರತದಲ್ಲಿ ಅನುಶಾಸನ ಪರ್ವದಲ್ಲಿದೆ. ಏಕೋ ವಿಷ್ಣುರ್ಮಹದ್ಭೂತಂ ಪೃಥಗ್ಭೂತಾನ್ಯನೇಕಶಃ ತ್ರೀಂ ಲೋಕಾನ್ ವ್ಯಾಪ್ಯ ಭೂತಾತ್ಮೇ ಭುಂಕ್ತೆ ವಿಶ್ವಭುಗ್ ಅವ್ಯಯ ವಿಶ್ವಭು ಭುಗವ್ಯಯ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಏಕೋ ವಿಷ್ಣುರ್ಮಹದ್ಭೂತಂ ಪೃಥಗ್ಭೂತಾನ್ಯನೇಕಶಃ, ಈ ಭಗವಂತನು ಸಾರ್ವಕಾಲಿಕವಾಗಿ ಎಲ್ಲ ಕಾಲಗಳಲ್ಲಿ, ಸಾರ್ವದೇಶಿಕವಾಗಿ ಎಲ್ಲ ದೇಶಗಳಲ್ಲಿ, ಎಲ್ಲ ಪ್ರದೇಶಗಳಲ್ಲಿ ಭಗವಂತನಿದ್ದಾನೆ. ಅಂದರೆ ದೇಶತಃ ಕಾಲತಃ ಭಗವಂತನು ವ್ಯಾಪ್ತನಾಗಿದ್ದಾನೆ. ದೇಶತಃ ಕಾಲತಃ ಸರ್ವಕಾಲ ಸರ್ವ ದೇಶಗಳಲ್ಲಿ ಇರುವಂತಹ ಭಗವಂತನಿಗೆ ಭಗವಂತನು ಮಹದ್ಭೂತ ಅಂತ ಹೆಸರು ಭಗವಂತನಿಗೆ. ಆ ವಿಷ್ಣುವು ಮಹದ್ಭೂತ ನಾಮಕನಾಗಿ ವಿಷ್ಣುವು ಇದ್ದರೆ ದೇಶತಃ ಅಂದರೆ ಒಂದು ದೇಶದಲ್ಲಿ ಒಂದು ಪ್ರದೇಶದಲ್ಲಿ ಅಲ್ಪವಾದ ಅಸ್ತಿತ್ವವನ್ನು ಇರುವಂತಹ ಅಲ್ಪಭೂತಗಳು, ಅಂದರೆ ಭಿನ್ನ ಭಿನ್ನವಾದ ಭೂತಗಳು ಅನೇಕಗಳಿವೆ. ಆದರೆ ಮಹದ್ಭೂತನಾಗಿ ಕರೆಯಲ್ಪಡುವಂತಹ ವಿಷ್ಣುವು ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಭಕ್ಷಿಸುತ್ತಾನೆ. ಎಲ್ಲವನ್ನೂ ಭಕ್ಷಿಸುವ ಪ್ರಯುಕ್ತ ಭಗವಂತನಿಗೆ ವಿಶ್ವಭುಕ್ ಅಂತ ಕರೆಯಲ್ಪಡ್ತಾ, ಈ ವಿಶ್ವಭುಕ್ ಅಂತ ಕರೆಯಲ್ಪಡುವಂತಹ ವಿಷ್ಣುವು ಮೂರು ಲೋಕಗಳಲ್ಲಿ ವ್ಯಾಪಿಸಿಕೊಂಡು ಆ ಮೂರು ಲೋಕಗಳಲ್ಲಿರುವ ಎಲ್ಲ ಭೂತಗಳ ಅಂತರ್ಯಾಮಿಯಾಗಿದ್ದುಕೊಂಡು ಆ ಎಲ್ಲ ಭೂತಗಳು ಭೋಗಿಸುವಂತಹ ವಿಷಯ ಪದಾರ್ಥಗಳ ಸಾರಭಾಗವನ್ನು ಭಗವಂತ ಭೋಗಿಸುತ್ತಾನೆ. ಆದ ಕಾರಣ ಭಗವಂತನಿಗೆ ವಿಶ್ವಭುಕ್ ಎಂದು ಭಾರತದಲ್ಲಿ ಭೀಷ್ಮಾಚಾರ್ಯರು ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಎಲ್ಲರಲ್ಲೂ ಇದ್ದುಕೊಂಡು, ಇಡೀ ಜಗತ್ತಿನಲ್ಲಿ ಎಲ್ಲ ಕಡೆ ಇದ್ದುಕೊಂಡು, ಭೂತ ಪ್ರೇತ ಪಿಶಾಚ ಪೀಡ ಇನ್ನು ಅನೇಕ ನಾವು ತಿಂತೇವೆ, ಇವೆಲ್ಲವೂ ತಿನ್ನು, ಇವೆಲ್ಲವೂ ಕೂಡ ದೇಶತಃ ಕಾಲತಃ ಅಲ್ ಅತ್ಯಲ್ಪ ವ್ಯಾಪ್ತಿ ಉಳ್ಳಂತಹ ಈ ಭೂತಗಳು ತಿನ್ನುವಂತಹದ್ದನ್ನು ಭಗವಂತ ಮಹದ್ಭೂತ ಅಂತ ಕರೆಯಲ್ಪಡ್ತಾ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಭಕ್ಷಿಸುತ್ತಾನೆ. ಎಲ್ಲ ಭೂತಗಳ ಅಂತರ್ಯಾಮಿಯಾಗಿದ್ದುಕೊಂಡು, ಆ ಅಂತರ್ಯಾಮಿಯಾಗಿದ್ದುಕೊಂಡು ಎಲ್ಲ ಭೂತಗಳು ಭೋಗಿಸುವ ವಿಷಯ ಪದಾರ್ಥಗಳಲ್ಲಿ ಸಾರಭೂತವಾಗಿ ಸಾರವನ್ನು ತಾನು ಭೋಗಿಸುತ್ತಾನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು ಅಂತ. ಏಕೋ ವಿಷ್ಣುರ್ಮಹದ್ಭೂತಂ ಪೃಥಗ್ಭೂತಾನ್ಯನೇಕಶಃ ತ್ರೀಂ ಲೋಕಾನ್ ವ್ಯಾಪ್ಯ ಭೂತಾತ್ಮೇ ಭುಂಕ್ತೆ ವಿಶ್ವಭುಕ್ ಅವ್ಯಯ ಅಂತ ಈ ಒಂದು ಶ್ಲೋಕ ಹೇಳ್ತಾ ಇದೆ ಅಂತ ಹೇಳ್ತಾ, ಇನ್ನು ಎಲ್ಲರ ಜೀವ ಸಮೂಹದಲ್ಲಿ ಇರುವ ಕಾರಣ, ಪೂರ್ಣವಾಗಿ ಇರುವ ಕಾರಣ, ಜೀವೋತ್ತಮರಾದ ವಾಯುದೇವರು ಎಲ್ಲರ ಜೀವರಲ್ಲಿ ಇದ್ದುಕೊಂಡು ವಿಶ್ವ ಎಂದು ಕರೆಯಲ್ಪಡ್ತಾರೆ ವಾಯುದೇವರು. ವಿಶ್ವ ಎಂದು ಕರೆಯಲ್ಪಡುವಂತಹ ಮುಖ್ಯ ಪ್ರಾಣನನ್ನು ಭಕ್ಷಿಸುವವನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು ಅಂತ ಹೇಳ್ತಾ ಇದ್ದಾರೆ. ವಿಶ್ವೋ ವಾಯು ಸಮುದ್ದಿಷ್ಟ ಪೂರ್ಣತ್ವಾತ್ ಜೀವಸಂಘಾತಃ ಜೀವಸಂಘತಃ ಅಂತ ಬೃಹದು ಬೃಹದಾರಣ್ಯಕ ಉಪನಿಷತ್ ಭಾಷ್ಯ ಹೇಳ್ತಾ ಇದೆ. ಇತಿ ವಿಶ್ವ ವಾಯು ತಂ ಭುಂಕ್ತೆ ಇತಿ ವಿಶ್ವಭುಕ್. ಜೀವರಲ್ಲಿ ಪೂರ್ಣವಾಗಿ ವಾಯುದೇವರು ಇದ್ದುಕೊಂಡು, ವಾಯುದೇವರು ಇಲ್ಲದೆ ಈ ಜಗತ್ತು ಯಾವುದೂ ನಡೆಯುವುದಿಲ್ಲ. ಯಾಕೆ? ಭಗವಂತನ ಅನುಗ್ರಹದಿಂದ, ಭಗವಂತನ ಆಶೀರ್ವಾದದಿಂದ ವಾಯುದೇವರು ಎಲ್ಲ ಕಡೆ ಭಗವಂತ ಎಲ್ಲೆಲ್ಲಿರ್ತಾನೋ ತಾನು ಅಲ್ಲಲ್ಲಿ ಇದ್ದು ಈ ಜಗದ್ವ್ಯಾಪಾರವನ್ನು ನಡೆಸ್ತಾ ಇರ್ತಾನೆ ವಾಯುದೇವರು. ಅಂತಹ ಆದ ಕಾರಣ ಪರಮ ಮುಖ್ಯ ವೃತ್ತಿಯಿಂದ ಭಗವಂತನಿಗೆ ಭಗವಂತನು ವಿಶ್ವಶಬ್ದವಾಚ್ಯನಾದರೆ, ಅಮುಖ್ಯ ವೃತ್ತಿಯಿಂದ ವಾಯುದೇವರು ವಿಶ್ವಶಬ್ದವಾಚ್ಯರು. ಹಾಗೆ ವಿಶ್ ಜೀವರಲ್ಲಿ ಪೂರ್ಣವಾಗಿ ಇರುವ ಪ್ರಯುಕ್ತ ವಿಶ್ವ ಎಂದು ಕರೆಯಲ್ಪಡುವಂತಹ ಮುಖ್ಯ ಪ್ರಾಣರನ್ನು ಭಗವಂತ ಭಕ್ಷಿಸುತ್ತಾನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು ಅಂತ ಹೇಳ್ತಾ ಇನ್ನು ಮುಂದೆ ಹೇಳ್ತಾರೆ.
ಭಗವಂತನಲ್ಲೇ ಯಾವಾಗಲೂ ಇರ್ತಾರೆ. ಭಗವಂತ ಎಲ್ಲಿಯೋ ಅಲ್ಲಿ ವಾಯುದೇವರು, ವಾಯುದೇವರು ಎಲ್ಲಿಯೋ ಅಲ್ಲಿ ಭಗವಂತ. ಅದೇ ಮಧ್ವನಾಮದಲ್ಲಿ ಶ್ರೀಪಾದರಾಜರು ಹೇಳ್ತಾರೆ, ಹರಿ ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ವಾಯುದೇವರು, ವಾಯುದೇವರು ಎಲ್ಲಿ ನೆಲೆಸಿರ್ತಾರೋ ಅಲ್ಲಿ ಹರಿ ಅಂತೇಳಿ. ಪರಮಾತ್ಮನಲ್ಲೇ ಸದಾ ನೆಲೆಸಿರುವ ಪ್ರಯುಕ್ತ, ಭಗವಂತನಲ್ಲೇ ಸದಾ ಇರುವವರು, ಮನಸ್ಸಿಟ್ಟಿರುವವರು ಪ್ರಯುಕ್ತ ಅನಿಲ ಎಂದು ಕರೆಯಲ್ಪಡ್ತಾರೆ ವಾಯುದೇವರು. ಪ್ರಳಯ ಕಾಲದಲ್ಲೂ ತಿರೋಧಾನವಾಗದೇ ಇರುವ ಜ್ಞಾನ ಇರುತ್ತೆ. ಆದ ಕಾರಣ ವಾಯುದೇವರು ಅಮೃತ ಎಂದು ಕರೆಯಲ್ಪಡ್ತಾರೆ, ಅನಿಲ ಎಂದು. ಮತ್ತು ಪ್ರಳಯ ಕಾಲದಲ್ಲಿ ಎಲ್ಲರ ಜ್ಞಾನ ತಿರೋಧಾನವಾಗುತ್ತೆ, ಹೊಟ್ಟೋಗುತ್ತೆ. ಆದರೆ ತಿರೋಧಾನವಾಗದೇ ಇರುವ ಜ್ಞಾನ ಇರುವ ಪ್ರಯುಕ್ತ ವಾಯುದೇವರು ಅಮೃತ ಎಂದು ಕರೆಯಲ್ಪಡ್ತಾರೆ. ಆ ಅಂತಹ ವಾಯುದೇವರ ದೇಹವನ್ನು ಅವರ ಸಾಧನಾವಧಿ ಮುಗಿದ ಮೇಲೆ, ಅಂದರೆ ವಾಯುದೇವರ ಸಾಧನೆ ಮುಗಿದ ನಂತರ ಪರಮಾತ್ಮನಲ್ಲಿ, ಪರಮಾತ್ಮನ ಜ್ಯೋತಿಯಲ್ಲಿ ಅದು ಸುಟ್ಟು ಲಯವಾಗತ್ತೆ. ಆದ ಕಾರಣ ಅಂದರೆ ಅಂತಹ ವಾಯುದೇವರನ್ನು ಭಕ್ಷಿಸುತ್ತಾನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು ಅಂತ ಹೇಳಿ ಈಶಾವಾಸ್ಯೋಪನಿಷತ್ತು ಹೇಳುತ್ತೆ. ಏನಂತ? ವಾಯುರನಿಲಮೃತಮಥೇದಂ ಭಸ್ಮಾಂತಂ ಶರೀರಂ ಅಂತ ಹೇಳ್ತಾ ಇದ್ದಾರೆ. ಅಂತಹ ವಾಯುದೇವರನ್ನು ಭಕ್ಷಿಸುವವನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು. ಇನ್ನು ವಿಶ್ವ ಪೂರ್ಣ ಸನ್ನೇವ ಭುಂಕ್ತೆ ಇತಿ ವಿಶ್ವಭುಕ್. ಪೂರ್ಣನಾಗಿದ್ದುಕೊಂಡೇ ಭೋಗಿಸುತ್ತಾನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು. ಅಷ್ಟೇ ಅಲ್ಲದೆ ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ನಾರಾಯಣ ಶ್ರುತಿಯ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಪೂರ್ಣಾನಂದೋಪಿ ಭಗವಾನ್ ಕ್ರೀಡೆಯ ಭುಂಕ್ತಯೇವತು ಅಂತ ಹೇಳ್ತಾರೆ. ಅಂದರೆ ಭಗವಂತನು ಆನಂದ ಪರಿಪೂರ್ಣನಾಗಿದ್ದಾನೆ, ಅವನು ಅವನಲ್ಲಿ ಯಾ ಆಪ್ತ ಕಾಮನಾಗಿದ್ದಾನೆ, ನಿತ್ಯ ತೃಪ್ತನಾಗಿದ್ದಾನೆ. ಅವನು ಈ ಜಗತ್ತನ್ನು ಭುಂಜಿಸುವುದ ಭುಂಜಿಸುವುದರ ಮೂಲಕ, ಭಕ್ಷಿಸುವುದರ ಮೂಲಕ, ಭೋಗಿಸುವುದರ ಮೂಲಕ ಅವರಿಗೆ ಹೊಸ ಅವನಿಗೆ ಹೊಸದಾಗಿ ಏನೂ ಆನಂದ ಸಂತೋಷ ಆಗುವ ಆಗುವವೇ ಆಗುವುದೇ ಇಲ್ಲ. ಆದರೂ ಅವನು ಆನಂದ ಪರಿಪೂರ್ಣನಾದಂತಹ ಪೂರ್ಣಾನಂದೋಪಿ, ಅವನು ಪೂರ್ಣಾನಂದನಾದರೂ ಕೂಡ ಭಗವಾನ್ ಭಗವಂತನು ಕ್ರೀಡೆಯ ಭುಂಕ್ತಯೇವತು. ಈ ಯಾಕೆ ಈ ಜಗತ್ತನ್ನು ಭೋಗಿಸುತ್ತಾನೆ, ಭುಂಜಿಸುತ್ತಾನೆ ಅಂತ ಹೇಳಿದರೆ ಅವನಿಗೆ ಲೀಲೆಯಷ್ಟೇ, ಕೇವಲ ಒಂದು ಕ್ರೀಡೆ, ಕ್ರೀಡೆಯಾಗಿ ಅವನು ಈ ಜಗತ್ತನ್ನು ಭೋಗಿಸುತ್ತಾನೆ ಹೊರತು ಅವನು ತನ್ನ ಆನಂದಕ್ಕಾಗಿ ಭೋಗಿಸುವುದಿಲ್ಲ. ನಾವು ಊಟ ಮಾಡ್ತೇವೆ, ಯಾಕೆ? ನಮಗೆ ಹಸಿವೆ ಆಗತ್ತೆ, ಹಸಿವೆ ತೀರಿಸಿಕೊಳ್ಳುವುದಕ್ಕೆ, ಆ ವಿಷಯ ಪದಾರ್ಥದ ರುಚಿಯನ್ನು ಸವಿಯುವುದಕ್ಕೆ, ಆ ರುಚಿ ಆಸ್ವಾದನೆ ಮಾಡುವುದಕ್ಕಾಗಿ ನಾವು ಊಟ ಮಾಡ್ತೇವೆ, ತಿಂತೇವೆ. ನಾವು ಏನೋ ಆ ಪದಾರ್ಥವನ್ನು ಉದ್ಧಾರ ಮಾಡುವುದಕ್ಕಾಗೋ ಇನ್ನು ಯಾರನ್ನೋ ಇನ್ನು ಯಾರ ತೃಪ್ತಿಗಾಗಿಯೋ ನಾವು ಊಟ ಮಾಡುವುದಿಲ್ಲ. ಯಾಕೆ? ನಮಗೆ ಆ ನಾವು ಪರಿಪೂರ್ಣರಲ್ಲ, ನಮಗೆ ಇನ್ನೂ ಬೇಕು ಅಂಬೋ ಕೊರತೆ ಇದೆ ನಮ್ಮಲ್ಲಿ. ಇದು ಇಲ್ಲ, ಅದು ನನಗೆ ಬೇಕು. ಆದ ಕಾರಣ ನಾವು ತಿಂದು ಆನಂದವನ್ನು ಪಡ್ತೇವೆ. ಆದರೆ ನಮಗಿಲ್ಲದೇ ಇರುವ ಆನಂದವನ್ನು, ಅನುಭವ ಆನಂದ ಅನುಭವವನ್ನು ಆ ಪದಾರ್ಥ ತಿಂದು ನಾವು ಹೊಂದುತ್ತೇವೆ. ಆದರೆ ಭಗವಂತನು ಆನಂದ ಪರಿಪೂರ್ಣನಾಗಿದ್ದಾನೆ. ಒಂದೇ ಗೋವಿಂದಂ ಆನಂದ ಜ್ಞಾನ ದೇಹಂ. ಆದ ಕಾರಣ ಅವನು ಆನಂದ ಆನಂದಕ್ಕಾಗಿ ವಿಷಯ ಪದಾರ್ಥಗಳನ್ನು, ಅಂದರೆ ಈ ಜಗತ್ತನ್ನು ಭುಂಜಿಸುವುದಿಲ್ಲ, ಕೇವಲ ಒಂದು ಲೀಲೆ ಕ್ರೀಡೆಯಾಗಿ ಭೋಗಿಸುತ್ತಾನೆ ಅಂತ ನಮಗೆ ನಾರಾಯಣ ಶ್ರುತಿ ಹೇಳ್ತಾ ಇದೆ. ಇನ್ನು ಜೀವಾತ್ಮರ ಜೊತೆಗೆ ಈ ಎಲ್ಲರ ಜೀವರಲ್ಲಿ ಪ್ರವೇಶ ಮಾಡಿ ಭಗವಂತ ಜೀವರ ಜೊತೆಗೆ ತಾನು ಭೋಗಿಸುತ್ತಾನಾದ ಕಾರಣ ಅವನಿಗೆ ವಿಶ್ವಭುಕ್ ಅಂತ ಹೆಸರು. ಶರೀರೇಶು ಪ್ರವಿಷ್ಟತ್ವಾತ್ ವಿಶ್ವೋ ಜೀವ ಉದೀರ್ಯತೆ ವಿಶ್ವಃ ಜೀವಃ ತೇನ ಸಹ ಭುಂಕ್ತೆ ಇತಿ ವಿಶ್ವಭುಕ್. ವಿಶ್ವಃ ಅಂದರೆ ಜೀವ ಅಂದ್ರೇನು? ಈ ಶರೀರಗಳಲ್ಲಿ, ಜೀವರ ಶರೀರಗಳಲ್ಲಿ ಪ್ರವೇಶ ಮಾಡುವುದರಿಂದ ವಿಶ್ವ ಎಂದು ಕರೆಯಲ್ಪಡುವಂತಹ ಜೀವಾತ್ಮರ ಜೊತೆಗೆ ತಾನು ಭೋಗಿಸುತ್ತಾನಾದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಇನ್ನು ಜೀವಾನಾಂ ಇಂದ್ರಿಯಾಣಿ ವಿಶತೀತಿ ವಿಶ್ವಃ ವಿಶ್ವಃ ಸನ್ ತತ್ತದಿಂದ್ರಿಯದ್ವಾರ ಭುಂಕ್ತೆ ಇತಿ ವಿಶ್ವಭುಕ್. ಜೀವಾತ್ಮರ ಇಂದ್ರಿಯಗಳಲ್ಲಿ ಪ್ರವೇಶ ಮಾಡಿದ ಮಾಡಿ ಆಯಾ ಇಂದ್ರಿಯಗಳ ಮೂಲಕ ಭೋಗಿಸುತ್ತಾನೆ. ಆದ ಕಾರಣ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು.
ಅದೇ ಜೀವರು ಇಂದ್ರಿಯಗಳಿಂದ ಆಯಾ ಇಂದ್ರಿಯಗಳ ಸುಖವನ್ನು ತಾವು ಅನುಭವಿಸಬೇಕು ಅಂತ ಹೇಳಿದರೆ, ಭಗವಂತನು ಆಯಾ ಇಂದ್ರಿಯಗಳಲ್ಲಿ ಪ್ರವೇಶ ಮಾಡಿ ಆಯಾ ಇಂದ್ರಿಯಾಭಿಮಾನಿ ದೇವತೆಗಳಿಗೆ ಪ್ರೇರಣೆ ಕೊಟ್ಟು ಆ ಇಂದ್ರಿಯಾಭಿಮಾನಿ ದೇವತೆಗಳ ದ್ವಾರ ಇಂದ್ರಿಯಗಳು ಕೆಲಸ ತಮ್ಮ ತಮ್ಮ ಕೆಲಸಗಳು ಮಾಡುವಂತೆ ಮಾಡ್ತಾನೆ. ಹಾಗೆ ಆ ಇಂದ್ರಿಯಗಳ ಮೂಲಕ ಜೀವಾತ್ಮರು ಅನುಭವಿಸುವಂತಹ ವಿಷಯ ಪದಾರ್ಥಗಳಲ್ಲಿರುವ ತನ್ನದೇ ಆದ ಸಾರವನ್ನು ತಾನು ಭೋಗ ಮಾಡ್ತಾನೆ. ಆದ ಕಾರಣ ಭಗವಂತನಿಗೆ ವಿಶ್ವಧೃಕ್ ಅಂತ ಹೆಸರು ಅಂತ ಹೇಳ್ತಾ, ಇನ್ನು ಇನ್ ವಿಶ್ವವನ್ನು ರಕ್ಷಿಸುವವನು, ಜೀವಾತ್ಮರನ್ನು ರಕ್ಷಿಸುವವನು ಮತ್ತು ಆಯಾ ಪದಾರ್ಥಗಳೊಳಗೆ ಪ್ರವೇಶಿಸಿ ಅದನ್ನು ರಕ್ಷಿಸುವವನು, ವಾಯುದೇವರನ್ನು ವಿಶೇಷವಾಗಿ ರಕ್ಷಿಸುವವನು ಅಂತ ಅನೇಕ ಪ್ರಮಾಣಗಳ ಮೂಲಕ ಭಗವಂತನಿಗೆ ವಿಶ್ವಭುಕ್ ಅಂತ ಹೆಸರು ಅಂತ ಹೇಳ್ತಾರೆ. ಅವುಗಳನ್ನು ನಾವು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಇಲ್ಲಿ ಒಂದು ಮೂಲಭೂತವಾದಂತಹ ಒಂದು ಪ್ರಶ್ನೆ ನಮಗೆ ಬರುತ್ತೆ. ಯಾಕೆ ಭಗವಂತ ಈ ಜಗತ್ತನ್ನೆಲ್ಲ ತಿನ್ನಬೇಕು? ಈ ಜಗತ್ತನ್ನು ತಿನ್ನುವುದು ಎಂಬುದು ಏನು, ಅವನ ಏನು ಯಾಕೆ ಮಾಡ್ತಾನೆ ಅಂದರೆ ಕ್ರೀಡೆಯಾಗಿ ಮಾಡ್ತಾನೆ ಅಂತ ಹೇಳಿದ್ದೇವೆ. ಆ ಕ್ರೀಡೆ ಕೂಡ ಯಾಕೆ ಮಾಡ್ತಾನೆ ಎಂಬುವಂತಹ ಈ ಒಂದು ಪ್ರಮೇಯ ವಿಷಯವನ್ನು ಇನ್ನು ಮಿಕ್ಕ ಎಲ್ಲ ಈ ಪ್ರಮಾಣಗಳ ವಿವರಗಳನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.